A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರ ನಗರದ ವಾರ್ಡ್ ನಂಬರ್ ಹನ್ನೊಂದರಲ್ಲಿ ಅಭಿವೃದ್ಧಿ ಕೆಲಸಗಳು ಆಗಿದ್ದಾವೆ. ಆದರೆ ಕಾಣದ ಕೈಗಳ ಕೈವಾಡದಿಂದ ಆರೋಪಗಳು ಕೇಳಿ ಬರ್ತಾ ಇವೆ. ಇನ್ನು ವಾರ್ಡ್ ನಂಬರ್ ಹನ್ನೊಂದರಲ್ಲಿ ಶೌಚಾಲಯ ಕೊರತೆ ಇದ್ದು, ಇದ್ರೆ ಉಳಿದಂತೆ ಅಭಿವೃದ್ಧಿ ಕೆಲಸಗಳು ಆಗಿದ್ದಾವೆ ಅಂತ ಮಹಾನಗರ ಪಾಲಿಕೆ ಸದಸ್ಯ ವಿಠಲ್ ಅವರು ಹೇಳಿದ್ದಾರೆ. ಈಗಾಗಲೇ ವಾರ್ಡ್ ನಂಬರ್ ಹನ್ನೊಂದರಲ್ಲಿ ಚರಂಡಿ ವ್ಯವಸ್ಥೆ, ರಸ್ತೆ ಕಾಮಗಾರಿ ಸೇರಿದಂತೆ ವಿವಿಧ ಕೆಲಸಗಳು ಮಾಡಲಾಗಿದೆ ಅಂತ ತಿಳಿದು ಬಂದಿದೆ.
ವಾರ್ಡ್ ನಂಬರ್ ಹನ್ನೊಂದು ಕಾರ್ಪೊರೇಟರ್ ವಿಠಲ್ ಹೊಸಪೇಟೆ ಅಂತ. ಈ ವಾರ್ಡಿನ ಒಳ್ಳೆ ಅಭಿವೃದ್ಧಿ ನಡೆದದ. ಇದು ನಮ್ಗ ಸಮಸ್ಯೆ ಇರುವುದಂದ್ರ ನಮ್ಗ ಲೈಟಿನ ದೊಡ್ಡ ಸಮಸ್ಯೆ ಅದ. ಆರ್ಕೆದವ್ರು ಹೇಳಿದ್ರು ಅವ್ರು ಕೇರ್ಲೆಸ್ ಮಾಡ್ತಾರ. ಇಲ್ಲಿ ಎಲ್ಲ ಸಣ್ಣ ಸಣ್ಣ ಮನೆಗಳು ಅದಾವ. ಇಲ್ಲಿ ರಾತ್ರಿ ಕಳ್ಳತನ ಹೆಚ್ಚಾಗ್ತಾವ. ಅದಕ್ಕಾಗಿ ಎಷ್ಟೋ ಸಲ ಹೇಳಿದ್ರು ನಮಗೂ ಕೇರ್ಲೆಸ್ ಮಾಡ್ತಾರ. ಯಾಕಂದ್ರ ಜನ ಅದ ಒಂದೇ ಪ್ರಾಬ್ಲಮ್ ಐತಿ. ಇಲ್ಲಿ ನೀರಿನ ಗೀರಿಂದ ಎಲ್ಲ ಐತಿ. ಕರೆ ವಾಟರ್ ಬೋರ್ಡ್ ಜೈನ್ ಕಂಪನಿಯವರು ಬರ್ತಾರ. ಒಂದ್ ಬಂದಂದ್ರ ಒಂದ್ಸಲ ಹೋದ್ರ ಒಂದ್ ತಿಂಗಳಗಟ್ಲೆ ಹೋಗ್ಬಿಡ್ತಾರ. ಆ ನೀರೆಲ್ಲಾ ವೇಸ್ಟ್ ಆಗ್ತಾವ. ಅದ್ ಏನಿದ್ರು ವಾಲ್ ರಿಪೇರಿ ಮಾಡಕ್ನು ಬರಂಗಿಲ್ಲ. ಇದು ಅಟಲ್ ಬಿಹಾರಿ ವಾಜಪೇಯಿ ರೋಡ್ ನಮ್ಮ ಶಾಸಕರು ಬಸನಗೌಡ ಪಾಟೀಲ್ ಅವರು ಎಷ್ಟು ಒಳ್ಳೆ ರೀತಿಯಿಂದ ರೋಡ್ ಮಾಡ್ಯಾರ. ಅದಕ್ಕೆ ಲೈಟಿಂದ ಕೇರ್ಲೆಸ್ ಮಾಡ್ಬಿಡ್ತಾರ. ಲೈಟ್ ಅಂದ್ರೆ ಇವ್ರಿಗೆ ಹೇಳಿದ್ರು ಕೇಳಂಗಿಲ್ಲ. ಎಷ್ಟೋ ಸಲ ನಾನು ಮೀಟಿಂಗ್ ದಾಗ ಮಾತಾಡೀನಿ. ಈಗ ನಮ್ಮ ಒಂದ್ ತಿಂಗಳ ಐತೆ, ನಾ ಫೋನ್ ಹಚ್ತೀನಿ, ಅದಕ್ಕೆ ಕೇರ್ಲೆಸ್ ಮಾಡ್ತಾರ. ಇದಕ್ಕಾಗಿ ದಯಮಾಡಿ ನಮ್ಮ ಅಧಿಕಾರಿಗಳ ಮೇಲಿನ ಅಧಿಕಾರಿಗಳಿಗೆ ವಿನಂತಿ ಹೇಳ್ತೀನಿ, ಇದು ಆದಷ್ಟು ಜಲ್ದಿ ನಮ್ಗ ಲೈಟಿನ ವ್ಯವಸ್ಥೆ ಮಾಡ್ಬೇಕು. ಯಾಕಂದ್ರ ಇಲ್ಲಿ ಜನ ನಮ್ಗ, ಯಾಕಂದ್ರ ಅಲ್ಲಿ ಸಣ್ಣ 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 ಮನೆ ಅದಾವ, ಚಿಕ್ಕ ಮಕ್ಕಳು ರಾತ್ರಿ ಹೋಗ್ತಾರ, ಹುಳ ಪಳ ಬರ್ತಾವ, ಕಳ್ತನ ಹೆಚ್ಚಾತಾರ. ಇದಕ್ಕಾಗಿ ನೀವು ಲೈಟಿನ ವ್ಯವಸ್ಥೆ ಬಹಳ ಜಲ್ದಿ ಮಾಡಕ್ ಚಲೋ ಅಂತ ನಾನು ಹೇಳ್ಕೊತೀನಿ. ಯಾವ್ದೋ ಒಂದು ಪೇಪರ್ದಲ್ಲಿ ಯಾರೋ ಒಂದು ಹಾಕ್ಯಾರ. ಇಲ್ಲಿ ವಾರ್ಡಿನವ್ರು ಯಾರು ಅಲ್ಲೇ ಅಲ್ಲ, ಸುಮ್ಮ ಬೋಗಸ್ ಅಂತ ಹಾಕ್ಯಾರ. ಅವ್ರಿಗೆ ಆಗ್ಲಾರ ಮಂದಿ ನಮ್ಗ ಕೆಲಸ ನೋಡಿ ಅವ್ರಿಗೆ ಹೊಟ್ಟೆ ಕಿಚ್ಚ ಸಂಬಂಧ ಮಾಡ್ಯಾರ. ಎಲ್ಲಾ ಅಧಿಕಾರಿಗಳು ದಿನ ಮುಂಜಾನೆ ಕಸ ಹುಡುಕ್ತಾರ. ಹೆಲ್ತ್ ಇನ್ಸ್ಪೆಕ್ಟರ್ ಚಲೋ ಅದಾರ, ಒಳ್ಳೆ ಕೆಲಸ ಮಾಡ್ತಾರ, ಹೇಳ್ದಂಗೆಲ್ಲಾ ಕೆಲಸ ಮಾಡ್ತಾರ. ಏನ್ ಸಮಸ್ಯೆ ಇಲ್ಲ. ಸುಮ್ಮ ಆಲಾರ ಮಾತಾಡ್ತಾರ. ಅದೇನ್ ನಾವೇ ಯಾರು ತಲೆ ಕೆಡ್ಸ್ಕೊಂತ ಅವಶ್ಯಕತೆ ಇಲ್ಲ. ಇಲ್ಲಿ ಒಳ್ಳೆ ಕೆಲಸ ನಡ್ದದ. ಅದಕ್ಕಾಗಿ ಅವ್ರು ನೋಡಕ್ ಆಗಲಾರ ಸಂಬಂಧ ಮಾತಾಡ್ತಾರ. ನಮ್ಮ ಹೆಸರು ವಿಠಲ್ ಹೊಸಪೇಟೆ ಅಂತ.
ನಮ್ದು ಹನ್ನೊಂದು ನಂಬರ್ ವಾರ್ಡ್ ರೀ. ಹನ್ನೊಂದು ನಂಬರ್ ವಾರ್ಡ್ ಒಳಗ ಮುನ್ಸಿಪಾಲ್ಟಿ ಆಗಲಿ ಅಥವಾ ನಮ್ಮ ಮೆಂಬರ್ ಆಗಲಿ ಪ್ರತಿ ದಿವಸ ವಿಸಿಟ್ ಕೊಡ್ತಾರ. ಮುನ್ಸಿಪಾಲ್ಟಿ ಅವ್ರು ಕಸ ಹೊಡಿತಾರ. ಒಳ್ಳೆ ರೀತಿಯಿಂದ ಕಸದ ಗಾಡಿ ಬರ್ತದ, ಗಾಡಿ ಕಸ ಒಯ್ತದ. ಆದ್ರೆ ನಮ್ಗೇನೋ ಒಂದ್ ಶೌಚಾಲಯ ಇಲ್ಲ. ಶೌಚಾಲಯ ಇಲ್ಲ ಸಂಬಂಧ ಹೆಣ್ಮಕ್ಳು ಸ್ವಲ್ಪ ಇಲ್ಲಿ ಗಲೀಜ್ ಮಾಡಕತ್ತಾರ. ಆದ್ರೆ ದಯಮಾಡಿ ಇದನ್ನ ಒಂದ್ ಶೌಚಾಲಯ ಮಾಡೋ ವ್ಯವಸ್ಥೆ ಈಗಾಗಲೇ ಮಾಡಕತ್ತಾರ, ಆದ್ರೆ ಸ್ವಲ್ಪ ದೂರ ಆಗ್ಯದ. ಇನ್ನೂ ಒಂದ್ ಅದ್ರ ಒಳಗಡೆ ಒಂದ್ ಜಲ್ದಿ ಒಂದ್ ಸಮೀಪದೊಳಗೆ ಒಂದ್ ಶೌಚಾಲಯ ಆದ್ರೆ ಒಳ್ಳೇದಾಗ್ತದ. ಮಲ್ಲ ಮತ್ತ ಮುನ್ಸಿಪಾಲ್ಟಿ ಲೈಟ್, ಸ್ಟ್ರೀಟ್ ಲೈಟ್ ಏನದಾವ್ರಿ, ಸ್ಟ್ರೀಟ್ ಲೈಟ್ಗಳು ಬೆಳಕಿಲ್ಲ.
ನಾಲ್ಕು ಲೈಟ್ ನಾಲ್ಕು ಲೈಟ್ ಲೈಟ್ ಹಾಕ್ತೀವಿ.
ಮತ್ ಚಾರ್ ಲೈಟ್ ಒಂದ್ ಬೇಕಾಗ್ಯದ ನಮ್ಗೆ ಇಲ್ಲಿ. ಚಾರ್ ಲೈಟ್ ಸಂಬಂಧ ಒಂದು ನಾವು ಅಪೇಕ್ಷೆ ಪಡ್ತೇವೆ. ಯಾಕಂದ್ರ ನಾವು ಎಲ್ಲೆಲ್ಲ ಯುವಕರು ಎಲ್ಲಾರು ಇಲ್ಲಿ ಕುಂಡುವಂತ ಒಂದ್ ಸ್ಥಳ ಅದ, ರಾಣಾ ಪ್ರತಾಪ್ ಇದ್ರು ಅದನ್ನೆಲ್ಲ ಸ್ವಚ್ಛ ಮಾಡ್ಯಾರ. ಈಗ ಅದಕ್ಕೊಂದ್ ಚಾರ್ ಲೈಟ್ ಕುಣಿಸಿದ್ರ ಒಂದ್ ತೊಡೆ ಕುಂಡ್ರುವಂತ ಆಸನಗಳು ಮಾಡಿದ್ರ ಮುನ್ಸಿಪಾಲ್ಟಿ ಮೆಂಬರ್ ಆಗಲಿ ಅಥವಾ ಮುನ್ಸಿಪಾಲ್ಟಿ ಅವ್ರಾಗ್ಲಿ ಆಸನಗಳು ಹಾಕ್ಬಿಟ್ರೆ ಅಲ್ಲಿ ಸ್ವಚ್ಛನೂ ಉಳಿತದ, ಆಮೇಲೆ ಕುಂಡ್ರುವಂತ ವ್ಯವಸ್ಥೆ ಆಗ್ತದ ಅಂತ ನಮ್ದೊಂದು ಅಪೇಕ್ಷೆ ಐತಿ. ಮತ್ತೆ ನೀರಿಂದಾಗ್ಲಿ ಯಾವ್ದೇ ಆಗ್ಲಿ, ನಮ್ದು ಏನ್ ಮೆಂಬರ್, ವಾರ್ಡ್ ಮೆಂಬರ್ ಯಾರೋ ಒಬ್ರು ನಮಗ್ ಆಗಲಾರ್ದವ್ರು, ಹೋಗ್ಲಾರ್ದವ್ರು ಏನೇನೋ ಒಂದು ಗೋಲ್ಡ್ ಹೇಳಿ, ಏ ಮೆಂಬರ್ ಕಾಣೆ ಆಗಿದಾರ, ಮುನ್ಸಿಪಾಲ್ಟಿ ಅವ್ರು ಕಾಣೆ ಆಗಿದಾರ ಅಂತ ಅದಕ್ಕ ಸತ್ಯಕ್ಕೆ ದೂರ ಇರೋದು. ಅಂತವೆಲ್ಲ ಉಡಾಪಿ ಬಾತ್ಮಿಗಳು ಹೇಳುವಂತ ಮಂದಿ ಬಹಳ ಅದ. ಇಲ್ಲಿ ಬಂದು ನಾವು ಸ್ವತಃ ನಾವು ದಿವಸ ಇಲ್ಲೇ ಐವತ್ತು ಯುವಕರು ಇರ್ತೀವಿ. ಎಲ್ಲಾರು ಬಂದು ಮುನ್ಸಿಪಾಲ್ಟಿ ಅವ್ರು ಬರ್ತಾರ, ಕಸ ಹೊಡಿಸ್ತಾರ, ಮುಂದೆ ನಿಂದ್ರಿಸಿ ಕುಂದು ಕೊರತೆಗಳು ಆಲಿಸ್ತಾರ. ಓಣಾನು ಲೈಟ್ಗಳು ಅವು ಇವು ಎಲ್ಲ ಕೆಲ್ಸಗಳು ಅವು ಎಲ್ಲೆಲ್ಲಿ ಹೋಗ್ಯಾವ ನಾವು ಹೇಳ್ತೇವು, ಅವ್ರು ಮಾಡ್ತಾರ. ಇಂಥ ನಮ್ಮ ಮೆಂಬರ್ ಒಳ್ಳೆ ಮನುಷ್ಯಾಗ ಹೆಸರಿಡುವಂತ ಮಂದಿ ಅಲ್ಲಿಗಳಾಗ್ತದ. ಅದನ್ನ ಸತ್ಯಕ್ಕೆ ದೂರ ಅದ ಅಂತ ಹೇಳ್ತೀನಿ ರೀ.
ನಮ್ಮ ಓಣಿಯವ್ರು ಯಾರು ಮಾಡಿರ್ಬೋದು.
ಅಂದ್ರೆ ಈಗ ಮಹಾನಗರ ಪಾಲಿಕಾದಿಂದ ಕಸ ಹುಡುಗರ್ದು ಮೆಂಬರ್ದು ಏನು ಪ್ರಾಬ್ಲಮ್ ಇಲ್ಲ.
ಏ ಯಾವ ಏನು ಪ್ರಾಬ್ಲಮ್ ಇಲ್ರಿ ಮಾಡಕ್. ಸುಳ್ಳು ಸುಳ್ಳು ಹೇಳಿಕೆ ಕೊಟ್ರಿ. ಆಮೇಲೆ ಬೋಗಸ್ ಬೋಗಸ್ ಹೆಸರಿಂದ ಕೊಟ್ಟಾರ್ರಿ. ಬೋಗಸ್ ಹೆಸರು ಯಾವ ಯಾವ ಹೆಸರುಗಳು ಸತ್ಯಕ್ಕೆ ದೂರ ಅದಾವ್ರಿ ಅವು.
ಏನ್
ಆ ಹೆಸರು ನಮ್ಮ ವಾರ್ಡ್ನೊಳಗೆ ಇಲ್ಲ ರೀ.
ಏನು ಪ್ರಾಬ್ಲಮ್ ಇದ್ದಿದ್ದು ಮೇನ್ ಲೈಟ್?
ಮೇನ್ ಲೈಟಿಂದ ರೀ. ಆಮೇಲೆ ಲೈಟಿಂದ ಒಂದ್ರ ನಮ್ದು ಉಳ್ಕದೆಲ್ಲ ಕಸ ಹೊಡಿಸ್ತಾರ, ಎಲ್ಲ ಮೆಂಬರ್ ಬಂದು ಹೋಗ್ತಾರ, ಎಲ್ಲಾನು ಐತ್ರಿ, ಎಲ್ಲಾ ಬರೋಬ್ಬರಿ ಐತಿ. ಬರಭೀಮ್ ಸಾಳುಂಕೆ ಅಂತ.
ಇಂಡೋರ್ ಬೊಂಬಳಕ್ಷಿ A P M C ಅಡ್ಡೆ ಗೇಟ್ಲಿಂದ ಲೈಟೇ ಇಲ್ಲ.
ಎಲ್ಲಿ?
ವಾರ್ಡ್ ನಂಬರ್ ಹನ್ನೊಂದು.
ವಾರ್ಡ್ ನಂಬರ್ ಹನ್ನೊಂದು ಹೋಗಿ ಆ ಸಲ ಮೆಂಬರ್ ಹೇಳಿದ್ರು ಅವ್ರು ಕೇಳಿಲ್ಲ. ಮಹಾನಗರ ಪಾಲಿಕಾದಾಗ ಅವರು ಹೇಳ್ಯಾರ, ರಾಜೇಶ್ ದೊಗೆ ಹೇಳ್ಯಾರಿ, ವಿಠ್ಠಲ ಹೊಸಪೇಟೆ ಅವರು ಹೇಳ್ಯಾರ, ಶಾಸಕ ಪಿ ಅವರು ಹೇಳ್ಯಾರ. ಮತ್ತೆ ಕೇಳಿಲ್ಲ. ಮತ್ತೆ ಯಾರಿಗೆ ಹೇಳೋಣ ಹೇಳ್ರಿ ನಾವು?
ಕೇಬರ್ ಯಾರೋ ಬಂದಿಲ್ಲ ನೋಡ್ರಿ.
ಕೇಬ ಯಾರು ಇದು ಇದು ಮುನ್ಸಿಪಾಲ್ಟಿ ಇದು ಬರ್ತಾರೆ, ಕಾಂಟ್ರಾಕ್ಟ್ ಕೊಟ್ಟಾರಂತ ಯಾರಿಗೆ. ಆ ಕಾಂಟ್ರಾಕ್ಟ್ ಬರ್ತಾರ, ಸುಮ್ಮನೆ ಸ್ವಲ್ಪ ಬಾರ್ತಾರ, ಹೋಗ್ಬಿಡ್ತಾರೆ. ಅದ್ಮ್ಯಾಗ ಬರಲ್ಲ. ಕೇಬಲ್ ಹೋಗ್ಯಾರ ಅಂತಾರೆ ಹೇಳೋಣ.
ಆರ್ಕೆದವ್ರು ಆರ್ಕೆದವ್ರು
ಆರ್ಕೆದವ್ರು. ಮತ್ ಕೇಬಲ್ ಅವ್ರು ಹಾಕ್ಬೇಕು, ನಾ ಹಾಕ್ಬೇಕ್ರಿ.
ಆರ್ಕೆದವ್ರು ಆರ್ಕೆದವ್ರು ಕೇರ್ಲೆಸ್ ಮಾಡತ್ತಾರ.
ಅವ್ರ ಕೆಲ್ಸ ರೀ ಅದು. ಪೂರ ಕೇರ್ಲೆಸ್ ರೀ ಆರ್ಕೆದವ್ರು. ಸಾಟಾಗ ಬಾಳ್ ತುಡ್ದು ನಡೆದವ್ರಿ ಸಿಟಿಯಾಗ. ಲಘು ವ್ಯವಸ್ಥೆ ಮಾಡ್ಬೇಕು ಬೆಳಕದ್ದು ಆರ್ಕೆದವ್ರು ಮತ್ತು ಮಹಾನಗರ ಪಾಲಿಕಾದವ್ರು.
ಆರ್ಕೆದವ್ರು. ನಮ್ಮ ಮನ್ಯಾಗನು ಬಹಳ ಅದ.
ಸ್ವಚ್ಛತಾ ಹೆಂಗ್ ಅದ ರೀ? ಮಹಾನಗರ ಪಾಲಿಕೆದವ್ರು ಸ್ವಚ್ಛತಾ ಇಡ್ತಾರೆ?
ಅವ್ರ ದಿವಸ ಕಸ ಹುಡುಕ್ತಾರೆ, ಅವ್ರ ಕಸ ಹುಡುಕದ್ ಕೆಲಸ ಮಾಡ್ತಾರ ಅವ್ರು.
ಕಸ ಹುಡುಕ್ತಾರ್ರಿ, ಗಾಡಿಗಳು ಬರ್ತಾವ್ರಿ ಕಸ ಒಯ್ಯಾಕ.
ಕಸ ಒಯ್ತಾರ. ಏನ್ರಿ, ಅವ್ರ ಏನ್ ಪ್ರಾಬ್ಲಮ್ ಇಲ್ಲ, ಎಲ್ಲ ಒಯ್ತಾರ ಅವ್ರು. ನಮ್ ಪ್ರಾಬ್ಲಮ್ ಮೊದಲು ಲೈಟ್. ಹಾ, ಆಮೇಲೆ ಒಂದು ವಾಲ್ ಲೀಕ್ ಆದ್ರ ನೆಲದಲ್ಲಿ ಅವ್ರು ಈಗ ಒಂದು ಹತ್ತು ಸಾವಿರ ಹೇಳಿರಿ ಬೋರ್ದವ್ರಿಗೆ, ಅದು ನೀರ್ ಪೂರ್ತಿ ಹೋಗಿ ತಲೆ ನಿಂದಿರ್ತಾರಿ.
ಜೈನ್ದವ್ರು, ಜೈನ್ ಕಂಪನಿ.
ಜೈನ್ ಕಂಪ್ನಿ ಅವ್ರದ್ದು.
ಜೈನ್ ಕಂಪನಿ ಆರ್ಕೆದವ್ರು ಉಪಯೋಗ ಇಲ್ಲ.
ಹಾ, ಆಮೇಲೆ ನೀರು ವಾಲದು ಹೇಳಿರಿ ಅವ್ರೀಗ. ವಾಲ್ಮನ್ಗಳು ಹೇಳಿ ಹತ್ತು ಸಲ, ಅದು ವಾಲ್ ಮಾಡೋದಪ್ಪ ರಿಪೇರಿ, ನೀರ್ ಎಲ್ಲಿ ಒಂದ್ ಹನಿ ನೀರ್ ಇರಂಗಿಲ್ಲ. ನೀವು ಡೀಲಾ ಬಿಟ್ರೆ ಮತ್ತೆ ನೀರ್ ಹೋಗೋದೇರಿ. ಮತ್ತೆ ಓಣ್ಯಾಗ ಮೊದ್ಲೇ ಡಂಗಿ ಜ್ವರ ಚಾಲು ಆಗ್ಯಾವ್ರಿ.
ಎಷ್ಟನೇ ನಂಬರ್ ವಾರ್ಡ್ ರೀ?
ಹನ್ನೊಂದು ನಂಬರ್ ವಾರ್ಡ್ರಿ.
ನಿಮ್ಮ ಹೆಸರು?
ನನ್ನ ಹೆಸರು ಶಿವಲಿ ಸಾವಂಕಿ ಅಂತ್ರಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.